ಬಂಧುಗಳೇ, ಸಾಕಷ್ಟು ಜನ ನಮ್ಮ ಕೇಂದ್ರಕ್ಕೆ ಬರುವಂಥವರು ಕೇಳುವ ಒಂದು ಪ್ರಶ್ನೆ ಇದೆ, ಹೆಚ್ಚು ಜನ ಕೇಳುವಂಥ ಪ್ರಶ್ನೆ. ಸಾ ನಾವು ಆಹಾರದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀವಿ, ಕೋಲ್ಡ್ ಪ್ರೆಸ್ ಆಯಿಲನ್ನೇ ಬಳಸ್ತೀವಿ, ಹಾಗೆ ವಿಷಯುಕ್ತ ಆಹಾರದನ್ನ ಹೊರ ಬರ್ತಿದ್ದೀವಿ, ಆರ್ಗ್ಯಾನಿಕ್ ಫುಡ್ಸನ್ನೇ ತಿಂತಿದ್ದೀವಿ, ಆದರೂ ನಮಗೆ ಕಾಯಿಲೆಗಳು ಕಾಡ್ತಾ ಇದೆ. ಸೊ ಹಾಗಿದ್ರೆ ನೀವು ಐವತ್ತು ವರ್ಷ ದಾಟಿದ್ರೂ ಕೂಡ ಆರೋಗ್ಯವಾಗಿದ್ದೀರಿ, ನೀವು ಇವತ್ತಿನ ಕಾಲಮಾನದ ಕಾಲಘಟ್ಟದಲ್ಲೇ ಕಾಲಮಾನದಲ್ಲೇ ಇರುವಂಥವ್ರು, ಇದು ಹೇಗೆ ಸಾಧ್ಯ, ಅದಕ್ಕೆ ಏನಾದರೂ ಬೇರೆ ಏನಾದರೂ ಸೀಕ್ರೆಟ್ಸ್ ಇದೆಯಾ ನಿಮ್ಮಲ್ಲಿ ಅಂತ ಕೇಳ್ತಿರ್ತಾರೆ. ಹಾಗೆ ಇನ್ನು ಕೆಲವರ ಪ್ರಶ್ನೆ, ಬೆಳಗ್ಗೆ ಸುಮಾರು ಐದು ಐದೂವರೆಯಿಂದ ಎದ್ದು ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಆಕ್ಟಿವ್ ಆಗಿರ್ತೀರಾ, ಸೊ ನಿಮಗೆ ಆಲಸ್ಯ ಜಾಸ್ತಿ ಆಗೋದಿಲ್ವಾ, ಇದಕ್ಕೆ ನೀವೇನು ಮಾಡ್ತೀರಿ, ಬೇರೆ ಏನಾದರೂ ಆಹಾರ ಸೇವನೆ ಮಾಡ್ತೀರಾ, ಹೀಗೆಲ್ಲ ಪ್ರಶ್ನೆಗಳನ್ನು ಕೇಳೋರಿದ್ದಾರೆ. ಸೊ ಹಾಗಾಗಿ ನಾವು ಸಾಕಷ್ಟು ನಮ್ಮ ಸಂಚಿಕೆಗಳಲ್ಲಿ ಹೇಳಿರುವ ಹಾಗೆ ನಿಮಗೆ ಗೊತ್ತು, ಈ ಸಾಕಷ್ಟು ವಿಚಾರಗಳು ತಮಗೆ ಗೊತ್ತಾಗಿದೆ. ಉತ್ತಮವಾದ ಆಹಾರ ನಮಗೆ ಅತ್ಯಂತ ಉಪಯುಕ್ತ. ಸೊ ಆಹಾರದಲ್ಲಿ ನಾವು ಬದಲಾವಣೆಯನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಮಗೆ ಉತ್ತಮ ಆರೋಗ್ಯ ಸಿಗಲಿಕ್ಕೆ ಸಾಧ್ಯ, ತನ್ಮೂಲಕ ನಾವು ನಾವು ಅಂದುಕೊಂಡದ್ದೆಲ್ಲವನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ. ಹಾಗಿದ್ರೆ ಒಂದು ನಾಲ್ಕೈದು ವಿಚಾರಗಳನ್ನು ನಾನು ನಿಮಗೆ ಹೇಳ್ಕೊಡ್ಬೇಕಾಗಿದೆ. ಆ ನಾಲ್ಕೈದು ವಿಚಾರಗಳನ್ನು ನೀವು ಅನುಸರಿಸಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ನೀವು ಬದಲಾವಣೆ ಏನೆಲ್ಲ ಬದಲಾವಣೆಯನ್ನು ಆಹಾರದಲ್ಲಿ ಮಾಡ್ಕೊಂಡಿದ್ದೀರಾ ಮತ್ತು ನೀವು ಹವ್ಯಾಸಗಳಲ್ಲಿ ಮಾಡಿಕೊಂಡು ಈ ಒಂದು ನಾಲ್ಕೈದು ಮಾರ್ಗಗಳನ್ನು ನೀವು ಅನುಸರಿಸಿದ್ದೇ ಆದರೆ ನೀವು ಇರುವವರೆಗೂ ನಿಮ್ಮನ್ನ ಮಧುಮೇಹ ಆಗಲಿ ಅಥವಾ ಅಧಿಕ ರಕ್ತದೊತ್ತಡ ಆಗಲಿ, ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಲಿ, ಸೊ ಅಥವಾ ಚರ್ಮ ವ್ಯಾಧಿಗಳಾಗಲಿ ಕಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ನಾಲ್ಕೈದು ಪಾಯಿಂಟ್ಸನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಖಂಡಿತ ಇದನ್ನು ಅನುಸರಿಸಿ ಮತ್ತು ಆರೋಗ್ಯವಂತರಾಗಿ ಅಂತ ಹೇಳ್ತಾ, ಮೊದಲನೇದಾಗಿ ಏನಪ್ಪಾ ಅಂತಂದರೆ, ಸೂರ್ಯೋದಯಕ್ಕಿಂತ ಮುಂಚೆ ನಾವು ಎದ್ದೇಳುವಂಥ ಒಂದು ಹವ್ಯಾಸವನ್ನು ರೂಢಿಸ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಾವು ಕ್ರಿಯಾಶೀಲರಾಗಿರ್ತೀವಿ. ಏನಾಗಾದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ಬಿಟ್ರೆ ಯಾಕೆ ನಾವು ಆಕ್ಟಿವ್ ಆಗಿರ್ತೀವಿ, ಆಮೇಲೆ ಎದ್ರೆ ಲೇಟ್ ಆಗಿದ್ರೆ ಏನಾಗ್ಬಿಡುತ್ತೆ ಅನ್ನೋದಾದ್ರೆ, ಸೊ ನೋಡಿ ಇಲ್ಲಿ ಸೂರ್ಯೋದಯ ಆಗ್ತಾ ಇದೆ, ಇಡೀ ರಾತ್ರಿ ಕಳೆದು ಸುಮಾರು ಹನ್ನೆರಡು ಗಂಟೆಗಳ ಸೂರ್ಯನ ರಶ್ಮಿ ಇಲ್ಲದೆ ನಾವು ಕಳೆದು ಇನ್ನೇನು ಸೂರ್ಯೋದಯಕ್ಕೆ ಬರ್ತಿದ್ದೀವಿ ಅಂತಂದಾಗ ಇಡೀ ಪ್ರಕೃತಿಯಲ್ಲಿ ಒಂದು ಬದಲಾವಣೆ ಆಗುತ್ತೆ. ಅಲ್ಲಿ ಜೀವ ಚೈತನ್ಯ ಮರು ಚಾಲನೆಯನ್ನು ಪಡ್ಕೊಳ್ಳುತ್ತೆ. ಸೊ ಹಾಗೆಯೇ ನಮ್ಮ ದೇಹದಲ್ಲಿ ಇರುವಂಥ ಜೀವಕೋಶಗಳು ಕೂಡ ಮರು ಚಾಲನೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿಯೇ ನಮ್ಮ ಹಿಂದಿನವರು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾ ಇದ್ರು. ಸೊ ಹಾಗೆ ಈಗ ಅಟ್ಲೀಸ್ಟ್ ಬ್ರಾಹ್ಮಿ ಮುಹೂರ್ತ ಇನ್ನೂ ಒಂದು ಗಂಟೆ ಮುಂಚೆ ಹೋಗುತ್ತೆ. ಸೊ ಬೇಡ, ಸೂರ್ಯೋದಯಕ್ಕಾದ್ರೂ ನಾವು ಎದ್ರೆ ಖಂಡಿತವಾಗಿಯೂ ನಮ್ಮ ಜೀವಕೋಶಗಳು ಕ್ರಿಯಾಶೀಲವಾಗ್ತವೆ. ತಂತಾನೇ ಆಗುವಂಥ ಒಂದು ಕ್ರಿಯೆ ಇದು, ಯಾರೂ ಕೈಯಿಂದ ಮಾಡುವಂಥದ್ದಲ್ಲ. ಖಂಡಿತವಾಗಿಯೂ ಈ ಹವ್ಯಾಸವನ್ನು ನೀವು ಮಾಡ್ಕೊಂಡು ನೋಡಿ, ಅದರ ಪ್ರಯೋಜನ ನಿಮಗೆ ಗೊತ್ತಾಗುತ್ತೆ. ಸೊ ಬೆಳಗಾಗಿ ಎದ್ದು ಒಂದು ಐದು ನಿಮಿಷ ಹೊರಗಡೆ ಗಾಳಿಗೆ ಬಂದು ನಿಂತು ಗಾಳಿಯ ಸೇವನೆಯನ್ನು ಮಾಡುವಂಥ ಒಂದು ಹವ್ಯಾಸವನ್ನು ನೀವು ಇಟ್ಕೊಂಡಿದ್ದೇ ಆದರೆ ಖಂಡಿತವಾಗಿ ಇದು ಸಹಾಯ ಮಾಡುತ್ತೆ. ಇನ್ನು ಎರಡನೇದಾಗಿ ಏನಪ್ಪ ಮಾಡಬೇಕಾಗುತ್ತೆ ಅಂತಂದ್ರೆ ಒಂದು ಕಷಾಯವನ್ನು ಸೇವನೆ ಮಾಡಬೇಕು. ಸೊ ಬೆಳಗ್ಗೆ ಮೊದಲು ನೀವು ಒಂದು ಗ್ಲಾಸ್ ನೀರನ್ನು ಕುಡಿ. ಬಿಸಿ ನೀರನ್ನು ಕುಡಿಯೋ ಹವ್ಯಾಸ ಇದ್ರೆ ಬಿಸಿ ನೀರು, ಅಥವಾ ನಾರ್ಮಲ್ ಟೆಂಪರೇಚರ್ ಇರುವಂಥ ನೀರನ್ನು ನೀವು ಕುಡಿಯೋ ಹವ್ಯಾಸ ಇದ್ರೆ ಮೊದಲು ಒಂದು ಗ್ಲಾಸ್ ನೀರನ್ನು ದೇಹಕ್ಕೆ ಕೊಡಿ. ಸೊ ಇದು ನಿಮ್ಮ ದೇಹದಲ್ಲಿ ಇಡೀ ರಾತ್ರಿ ಚಯಾಪಚಯ ಕ್ರಿಯೆ ನಡೆದಿರುತ್ತೆ, ದೇಹದ ಒಳಾಂಗಾಂಗಗಳು ಕೆಲಸವನ್ನ ಮಾಡ್ತಿರ್ತವೆ, ಅದರಿಂದ ಒಂದಷ್ಟು ವಿಷಕಾರಿ ವಸ್ತುಗಳನ್ನು ಹೊರದೂಡುವಂಥ ಕೆಲಸವೂ ಕೂಡ ನಡೆದಿರುತ್ತೆ. ಈ ಒಂದು ಎಕ್ಸ್ಕ್ರೀಷನ್ ಏನಿದೆ, ಹೊರದೂಡುವಂತಹ ಕೆಲಸ ಮಲಮೂತ್ರಗಳ ರೂಪದಲ್ಲಿ ಅತ್ಯಂತ ಸರಾಗವಾಗಿ ಇದು ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗೂ ರಕ್ತ ಸಂಚಾರವನ್ನು ಚೆನ್ನಾಗಿ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಓವರ್ ಆಲ್ ಡಿಟಾಕ್ಸಿಫಿಕೇಶನ್ಗೆ ಈ ಒಂದು ಕಷಾಯ ನಿಮಗೆ ಸಹಾಯ ಮಾಡುತ್ತೆ. ಕಷಾಯ ಯಾವುದನ್ನು ಸೇವಿಸಬೇಕಾಗಾದ್ರೆ ಮನೆಯಲ್ಲೇ ಸಿಗುವಂಥ ಒಂದು ಅತ್ಯಂತ ಸರಳವಾದಂಥ ಕಷಾಯವನ್ನು ನೀವು ಮಾಡ್ಕೊಳ್ಳಿ. ಸೊ ಹೇಗೆ ಮಾಡ್ಕೊಳ್ಬಹುದಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ರೆ ಆ ತುಳಸಿಯನ್ನು ಒಂದು ಐದಾರು ದಳವನ್ನು ತಂದು ನೀರಿನಲ್ಲಿ ಹಾಕಿ ಕುದಿಸಿ ಕುಡೀರಿ, ಅದೇ ಒಂದು ಕಷಾಯ ಆಯಿತು. ಇಲ್ವಾ ಒಂದು ಅರಿಶಿಣದ ಪುಡಿ ಇದ್ರೆ ಹಾಕ್ಕೊಳ್ಳಿ, ಅದು ಕೊತ್ತಂಬರಿ ಬೀಜ ಅದಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಐವತ್ತು ಎಮ್ ಎಲ್ ಹಾಲು ಹಾಕ್ಕೊಳ್ಳಿ. ಸೊ ಅದನ್ನ ಚೆನ್ನಾಗಿ ಕುದಿಸಿ ಅದಕ್ಕೆ ಸಾವಯವ ಬೆಲ್ಲವನ್ನು ಹಾಕ್ಕೊಳ್ಳಿ, ಅಥವಾ ತಣ್ಣಗಾದ್ಮೇಲೆ ಜೇನುತುಪ್ಪವನ್ನು ಹಾಕೊಂಡು ಕುಡಿಯೋ ಹವ್ಯಾಸ ಇಟ್ಕೊಳ್ಳಿ, ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇಲ್ಲ ಲವಂಗ ಚಕ್ಕೆ ಎರಡನ್ನು ಪುಡಿ ಮಾಡಿ ಸ್ವಲ್ಪ ನೀರಲ್ಲಿ ಅದನ್ನು ಒಂದು ಚಿಟಿಕಿ ಹಾಕಿ ಅದನ್ನು ಕುದಿಸಿ ಕುಡಿಯೋ ಹವ್ಯಾಸ ಇಟ್ಕೊಳ್ಳಿ. ಸೊ ಇದು ಯಾವುದೇ ಬೇರೆ ಪಾನೀಯವನ್ನು ಸೇವನೆ ಮಾಡೋಕ್ಕಿಂತ ಮುಂಚೆ ಈ ಕೆಲಸ ಆಗಬೇಕು. ಸೊ ಇದಾದ ನಂತರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಂದು ವ್ಯಾಯಾಮ. ನಿಮಗೆ ಯೋಗ ಗೊತ್ತಿದೆಯಾ? ಯೋಗ ಮಾಡಿ. ಇಲ್ಲ ಜಿಮ್ಗೆ ಹೋಗ್ತೀರಾ? ಜಿಮ್ಗೆ ಹೋಗಿ. ಇಲ್ಲ ನೀವು ವಿಹಾರಕ್ಕೆ ಹೋಗ್ತೀರಾ, ವಾಕಿಂಗ್ ಹೋಗ್ತೀರಾ, ಜಸ್ಟ್ ವಾಕ್ ಹೋಗಿ ಬನ್ನಿ. ಸೊ ಈ ಥರದ್ದು ಯಾವುದಾದ್ರೂ ಒಂದು ಆಕ್ಟಿವಿಟಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಕೇವಲ ನೀವು ಮಾಡೋದ್ರಿಂದ ಇಡೀ ದೇಹದಲ್ಲಿ ಏನಾಗುತ್ತೆ, ರಕ್ತ ಸಂಚಾರ ಮತ್ತು ಸ್ನಾಯುಗಳ ಚಾಲನೆ ಮತ್ತು ಅಸ್ಥಿ ಮಜ್ಜೆಯ ಒಂದು ಪುನಶ್ಚೇತನ ಆಗಲಿಕ್ಕೆ ಸಾಧ್ಯ ಇದೆ. ಸೊ ಈ ಒಂದು ಹವ್ಯಾಸ ಕೂಡ ನಿಮಗೆ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಸೊ ಇದಾದಂತ ನಂತರ ಬ್ರೇಕ್ಫಾಸ್ಟ್ ಏನಪ್ಪ ಮಾಡಬೇಕು ಅಂತಂದ್ರೆ ಸ್ವಲ್ಪ ರಾ ಇರುವಂತಹ ಆಹಾರವನ್ನು ಬ್ರೇಕ್ಫಾಸ್ಟ್ ಅಲ್ಲಿ ಕೊಡಬೇಕು. ಅತಿಯಾದ ಮಸಾಲೆ ಕರಿದ ಪದಾರ್ಥಗಳನ್ನು ಕೊಡೋದು ಬದಲಾಗಿ ಹಾಫ್ ಬಾಯ್ಲ್ಡ್ ತರಕಾರಿಗಳನ್ನು ಕೊಡ್ಬೋದು. ಅಥವಾ ಸೊ ನಿಮ್ಗೇನಾದ್ರೂ ಅದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಹವ್ಯಾಸ ಇದೆ ಅಂದ್ರೆ ಎದ್ದ ತಕ್ಷಣ ಯಾವುದಾದ್ರೂ ಒಂದು ದಿನಕ್ಕೆ ಒಂದು ಥರದ ಹಣ್ಣನ್ನು ತಿನ್ನುವಂತಹ ಅಭ್ಯಾಸ ಇಟ್ಕೊಳ್ಳಿ. ನಿಮ್ಮ ದೇಹ ಪ್ರಕೃತಿಯನ್ನು ಮೊದಲು ನೋಡ್ಕೊಳ್ಳಿ. ದೇಹ ನಿಮ್ಮ ದೇಹದ ಶೀತ ಇರುವಂಥವರು ಶೀತಕಾರಕ ಹಣ್ಣುಗಳನ್ನು ತಿನ್ನೋಕೆ ಹೋಗಬೇಡಿ. ವೈಟಮಿನ್ ಸಿ ಜಾಸ್ತಿ ಇರುವಂಥ ಹಣ್ಣುಗಳನ್ನು ತಿನ್ನೋಕೆ ಹೋಗಬೇಡಿ. ಅದರ ಬದಲಾಗಿ ಪಪ್ಪಾಯ, ಚಿಕ್ಕು ಈ ಥರದ್ದನ್ನು ತಿನ್ನಿ. ನಮಗೆ ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ ಯಾವಾಗಲೂ ಬಾಡಿ ಅನ್ನೋರು ಅನ್ನುವಂಥವ್ರು ವಿಟಮಿನ್ ಸಿ ಇರುವಂತಹ ಹೆಚ್ಚು ಹಣ್ಣುಗಳನ್ನು ತಿನ್ನಿ. ಎಂಥದ್ದಾದ್ರೂ ಒಂದು ಹಣ್ಣು, ಒಂದು ಪೇರ್ಲೆ ಹಣ್ಣು ಒಂದು, ಅಥವಾ ಒಂದು ದ್ರಾಕ್ಷಿ ದ್ರಾ ಒಣ ದ್ರಾಕ್ಷಿಗಳನ್ನು ನೆನೆಸಿ ತಿನ್ನುವಂಥದ್ದಿರ್ಬೋದು, ಅಥವಾ ಒಂದು ಕಿತ್ಲೆ ಹಣ್ಣನ್ನು ತಿನ್ನುವಂಥದ್ದಿರ್ಬೋದು, ಮುಸಂಬಿ ಹಣ್ಣನ್ನು ತಿನ್ನುವಂಥದ್ದಿರ್ಬೋದು, ಅಥವಾ ನಿಂಬೆ ಹಣ್ಣಿನ ಪಾನಕವನ್ನು ಮಾಡ್ಕೊಂಡು ಕುಡಿ. ಈ ಒಂದು ಹವ್ಯಾಸ ನಿಮಗೆ ಕೇವಲ ಬರೀ ಆರೋಗ್ಯವನ್ನು ಚೆನ್ನಾಗಿಡೋದಲ್ಲ, ಕ್ಯಾನ್ಸರ್ ಕಾರಕ ಕಣಗಳನ್ನು ಕೂಡ ನಾಶ ಮಾಡಲಿಕ್ಕೆ ಸಹಾಯ ಮಾಡ್ತವೆ. ಸೊ ಈ ಒಂದು ಸಣ್ಣ ಸಣ್ಣ ಹವ್ಯಾಸಗಳು ಖಂಡಿತವಾಗಿಯೂ ನಮಗೆ ಹೆಚ್ಚಿನ ಲಾಭವನ್ನು ತಂದುಕೊಡ್ತವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಇದೊಂದು. ಮತ್ತು ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂತಂದ್ರೆ, ವರ್ತಮಾನದಲ್ಲಿ ಬದುಕುವುದನ್ನು ಕಲಿಯಿರಿ. ಯಾವಾಗಲೂ ಭವಿಷ್ಯದ ಬಗ್ಗೆ ಚಿಂತೆ ಮಾಡೋದನ್ನ ಮೊದಲು ಬಿಟ್ಬಿಡಿ. ಭವಿಷ್ಯ ನಮ್ಮ ಕೈಯಲ್ಲಿಲ್ಲ, ಅದು ಖಂಡಿತವಾಗಿಯೂ ಒಳ್ಳೇದಾಗ್ಲೇಬೇಕು. ಉತ್ತಮವಾದ ಸ್ಥಿತಿಗೆ ಹೋಗ್ಬೇಕು ಅಂತಂದ್ರೆ ನಿಮ್ಮ ಪುಟ್ಟ ಪುಟ್ಟ ಈ ಒಳ್ಳೆಯ ಹವ್ಯಾಸಗಳು ನಿಮ್ಮನ್ನ ಒಂದು ಎತ್ತರಕ್ಕೆ ಖಂಡಿತವಾಗಿ ಕರ್ಕೊಂಡು ಹೋಗ್ತವೆ. ಆರೋಗ್ಯ ಚೆನ್ನಾಗಿದ್ದಾಗ, ಮಾನಸಿಕ ಆರೋಗ್ಯ, ಮನಸ್ಥಿತಿ ಚೆನ್ನಾಗಿದ್ದಾಗ ಎಲ್ಲವೂ ನಿಮಗೆ ಫಲಪ್ರದವಾಗಿಯೇ, ಸಕಾರಾತ್ಮಕವಾಗಿಯೇ, ಪಾಸಿಟಿವ್ ಆಗಿಯೇ ಆಗತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದಕ್ಕೆ ಈ ಎಲ್ಲ ಹವ್ಯಾಸಗಳು ಕೂಡ ನಿಮ್ಮಲ್ಲಿ ಪಾಸಿಟಿವಿಟಿ, ಪಾಸಿಟಿವ್ ನೇಚರ್ ಬರಬೇಕು ಅಂತಾದ್ರೆ ಖಂಡಿತವಾಗಿ ಪೂರಕವಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಇನ್ನೊಂದು ಹವ್ಯಾಸ ಏನಪ್ಪಾ ಅಂತಂದ್ರೆ, ಆರರಿಂದ ಎಂಟು ಗಂಟೆ ನಿದ್ರಿಸುವುದನ್ನ ಕಲಿಯಿರಿ. ಸೊ ಪ್ರತಿಯೊಬ್ಬ ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಇದು. ಯಾಕೆಂದ್ರೆ ಇಡೀ ದೇಹದ ಎಲ್ಲ ಅವಯವಗಳನ್ನ ನಿಯಂತ್ರಣ ಮಾಡುವಂತಹದ್ದು ಬ್ರೈನ್. ಆ ಬ್ರೈನ್ ನೀವು ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂತಂದ್ರೆ, ಯಾವುದೋ ಒಂದು ಬೇಡದೇ ಇರುವಂತ ಟಿ ವಿಯಲ್ಲಿ ಬರುವಂಥ ಒಂದು ಪ್ರೋಗ್ರಾಮನ್ನು ನೋಡಿ, ಇಲ್ಲ ಮಲಕೊಂಡೆ ಕೈಲಿ ಮೊಬೈಲ್ ಇಟ್ಕೊಂಡು ಹನ್ನೆರಡು ಹನ್ನೊಂದು ಗಂಟೆವರೆಗೂ ನೀವು ಮೊಬೈಲ್ ನೋಡ್ಕೊಂಡು ಅದನ್ನ ಯಾವುದೋ ಒಂದು ಬೇಡದೇ ಇರುವಂಥ ಒಂದು ವಿಚಾರವನ್ನು ತಲೆಗೆ ತುಂಬಿಕೊಂಡು ಮಲ್ಕೊಳ್ತೀರಾ ಅಂತಂದ್ರೆ ಅಲ್ಲಿ ಬ್ರೈನ್ ನಿಮ್ ಕೆಲಸ ಮಾಡೋದನ್ನೇ ಕಡಿಮೆ ಮಾಡುತ್ತೆ. ಹಾರ್ಮೋನುಗಳ ಇಂಬ್ಯಾಲೆನ್ಸು ಅತಿ ಹೆಚ್ಚಾಗುತ್ತೆ. ಹಾರ್ಮೋನುಗಳ ಇಂಬ್ಯಾಲೆನ್ಸ್ ಆಯ್ತು ಅಂತಂದ್ರೆ ದೇಹ ತನ್ನ ಸ್ಥಿಮಿತವನ್ನ ಕಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಪ್ರತಿಯೊಂದು ಅವಯವವೂ ನಡೆಯುವಂಥದ್ದು ಹಾರ್ಮೋನುಗಳಿಂದಲೇ. ಹಾರ್ ದೇ ನಮ್ಮ ಮೆದುಳು ಬಿಡುಗಡೆ ಮಾಡುವಂತಹ ಸಕಾರಾತ್ಮಕ ಹಾರ್ಮೋನುಗಳಿಂದ ಅನ್ನೋದು ನಿಮಗೆ ಗೊತ್ತಿರಲಿ. ಸೊ ಇಂತಹ ಒಳ್ಳೆಯ ಹವ್ಯಾಸಗಳನ್ನು ನೀವು ರೂಢಿಸಿಕೊಂಡಿದ್ದೇ ಆದರೆ ಈ ಇದರಿಂದ ನೀವು ತನ್ಮೂಲಕ ಒಳ್ಳೆಯ ಉತ್ತಮವಾದ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಸೊ ಹಾಗೆ ಸೊ ನೀವು ನಿರೋಗಿಗಳಾಗಿ ಬದುಕಲಿಕ್ಕೆ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ವಿಚಾರಗಳೊಂದಿಗೆ ಸಿಗೋಣ. ಧನ್ಯವಾದಗಳು.